ನೋಡಿ, ರಾಜಣ್ಣ ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ನೀವು, ಅವರು ಇಡೀ ಉದ್ದಕ್ಕೂ ಕೂಡ ಅವರು ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ ವಿವಾದಾತ್ಮಕ ಹೇಳಿಕೆಗಳನ್ನೇ ಕೊಟ್ಕೊಂಡು ಬಂದಿದ್ದಾರೆ. ಶಿವಕುಮಾರ್ ವಿರುದ್ಧ ಅವ್ರು ಮಾತಾಡಿದರೆ, ಸಿದ್ದರಾಮಯ್ಯ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ ಮಾತಾಡಿದರೆ ಹೇಗೋ ಸಹಿಸ್ಕೊಳ್ತಿದ್ರು ಏನೋ. ಈಗ ರಾಹುಲ್ ಗಾಂಧಿ ಅವ್ರ ವಿರುದ್ಧನೇ ಮಾತಾಡಿದ್ದಾರೆ ಅವರು. ವಿರೋಧ ಪಕ್ಷದ ನಾಯಕರು ಪಾರ್ಲಿಮೆಂಟಲ್ಲಿ. ಆಡಳಿತ ಪಕ್ಷವನ್ನು ಎದುರಾಕೊಂಡು ನಡೀತಿದ್ದಾಗ ಅಥವಾ ಚುನಾವಣಾ ಆಯೋಗದ ವಿರುದ್ಧ ಸಮರ ಸಾರಿದಾಗ ಪಕ್ಷದವರು ತಮ್ಮ ಪಕ್ಷದವರೇ ತಮ್ಮ ವಿರುದ್ಧ ಮಾತಾಡಿದ್ರೆ ಯಾರು ತಾನೇ ಸಹಿಸ್ತಾರೆ?
ಹೈಕಮಾಂಡ್ನ ಮಟ್ಟದಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ನಡುವೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆಯೋ ಇಲ್ವೋ ಅನ್ನೋದು ರಾಜಣ್ಣ ಅವ್ರಿಗೆ ಗೊತ್ತಿತ್ತಾ? ಹೆಂಗೆ ಹೇಳಿದ್ರು ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ? ಅದು ಬೇಕಿತ್ತಾ? ಅದು ಅವ್ರಿಗೆ ಬೇಕಿತ್ತಾ? ಕಾಂಗ್ರೆಸ್ ಪಕ್ಷಕ್ಕೆ ಬೇಕಿತ್ತಾ? ಸಿದ್ದರಾಮಯ್ಯ ಅವ್ರಿಗೆ ಬೇಕಿತ್ತಾ? ಕಾಂಗ್ರೆಸ್ ಹೈಕಮಾಂಡಿಗೆ ಬೇಕಿತ್ತಾ? ಸೊ ಈ ರೀತಿ ಅವರು ಮಾಡಿದ್ದು ಅಂದರೆ ಪದೇ ಪದೇ ಹಿಂಗಾಗಿದ್ದು ಅವ್ರಿಗೆ ಹಿಂಗೆ ಮುಳುವಾಯ್ತಾ ಅಂತ.
ಈ ಕಾಂಗ್ರೆಸ್ ಒಳಗೆ ಏನಾಗ್ತದೆ ನಿಮಗೆ, ಈ ಬಾಯಿ ಚಪಲ ಜಾಸ್ತಿ ಮಾತಾಡ್ತಾರೆ. ಇವ್ರು ಹೋಗಿ ಮಾಧ್ಯಮದವರು ಪ್ರೊವೋಕ್ ಮಾಡ್ತಾರೆ, ಅವ್ರು ಮಾತಾಡ್ಬಿಡ್ತಾರೆ. ಮೌನವಾಗಿರ್ಬೋದಾಗಿತ್ತು ಅಲ್ವಾ? ಇವ್ರು ರಾಜಣ್ಣವ್ರ ಥರ ಬೇಕಾದಷ್ಟು ಜನ ನಿಷ್ಠಾವಂತರಿದ್ದಾರಲ್ಲ ಸಿದ್ದರಾಮಯ್ಯನವ್ರಿಗೆ, ಅವರೆಲ್ಲ ಯಾಕೆ ಮಾತಾಡ್ತಿಲ್ಲ?
ಹೌದು.
ಮೌನವಾಗಿದ್ದಾರಲ್ಲ. ಅದು ಕಾಂಗ್ರೆಸ್ ಹೈಕಮಾಂಡ್ ಎಚ್ಚರಿಕೆ ಕೊಟ್ಟ ನಂತರವೂ ಇವ್ರು ಬಹಿರಂಗವಾಗಿ ಮಾತಾಡ್ತಾರೆ ಅಂದರೆ ಅದು ಗ್ರಾಸ್ ಇಂಡಿಸಿಪ್ಲಿನ್.
ನಮಸ್ಕಾರ, Vartha Bharatiya political.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಸಹಕಾರ ಸಚಿವರಾಗಿದ್ದಂತಹ KN Rajanna ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಈಗ ಯಾವ ಕಾರಣಕ್ಕೋಸ್ಕರ ರಾಜಣ್ಣ ರಾಜೀನಾಮೆಯನ್ನು ಕೊಟ್ಟರು ಅನ್ನುವಂಥ ವಿಷಯ ಚರ್ಚೆ ಆಗ್ತಾ ಇದೆ. ನೋಡೋಣ ಯಾವ ಕಾರಣಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ, ಇದರಿಂದ ಏನೇನು ಪಾಲಿಟಿಕ್ಸ್ ನಡೆದಿದೆ ಅನ್ನುವಂಥದ್ದನ್ನು ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ಅವ್ರ ಜೊತೆ ಚರ್ಚೆಯನ್ನು ಶುರು ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ನಾನು ಹೊನಕೆರೆ ನಂಜುಂಡೇಗೌಡರ ಜೊತೆಗೆ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಧರ್ಮೇಶ್.
ಏನಿದು ದಿಢೀರ್ ಬೆಳವಣಿಗೆ, KN Rajanna ರಾಜೀನಾಮೆಯನ್ನು ಕೊಟ್ಬಿಟ್ಟಿದ್ದಾರೆ, ಯಾವ ಯಾವ ಕಾರಣಕ್ಕಿರ್ಬೋದು ಅಂತ ಅನಿಸುತ್ತೆ ನಿಮಗೆ?
ನನಗೂ ಇದೊಂಥರ ಅನಿರೀಕ್ಷಿತ, ದಿಢೀರ್, ನೀವು ಹೇಳ್ದಂಗೆ ದಿಢೀರ್ ಬೆಳವಣಿಗೆ ಇದು. ಈ ನಿನ್ನೆ ಮೊನ್ನೆ ಎಲ್ಲ ಏನು ಸೂಚನೆಗಳು ಸುಳಿವುಗಳು ಏನೂ ಇಲ್ಲದೆ ಈಗ ರಾಜೀನಾಮೆ ಕೊಟ್ಟಿದ್ದಾರೆ. ಬಹುಶಃ ಈ ಮತಗಳ್ಳತನದ ಬಗ್ಗೆ ಎಲೆಕ್ಷನ್ ಕಮಿಷನ್ ವಿರುದ್ಧ ಸಮರ ಸಾರಿದ್ದಾರೆ ರಾಹುಲ್ ಗಾಂಧಿಯವರು, ನಿಮ್ಗೆ ಗೊತ್ತಿದೆ. ಹೇಗೆ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ಹೆಂಗೆ ಒಂದೇ ಮನೆಯಲ್ಲಿ 85 ಜನ ಮತ ನೋಂದಣಿ ಮಾಡಿದ್ದಾರೆ ಮತದಾನಕ್ಕೆ, ಮತದಾರರ ಹೆಸರು ಮತದಾರರ ಪಟ್ಟಿಯಲ್ಲಿ ಹೇಗೆ ನೋಂದಣಿ ಮಾಡಿದ್ದಾರೆ, ಬೇರೆ ಬೇರೆ ಕಡೆ ಹೇಗೆ ನೋಂದಣಿ ಮಾಡಿದ್ದಾರೆ, ಫಾರ್ಮ್ 6ಅಲ್ಲಿ ಹೊಸ ಮತದಾರರ ಹೆಸರಲ್ಲಿ ತುಂಬ ವಯಸ್ಸಾದವರು ಹೆಂಗೆ ಇದು ಮಾಡಿದ್ದಾರೆ ಅನ್ನೋ ಆರೋಪಗಳನ್ನೆಲ್ಲ ಮಾಡಿದ್ದಾರೆ.
ಇಂಥ ಆರೋಪ ಮಾಡಿದಾಗ ಯಾರೇ ಆಗಲಿ ಪಕ್ಷದಲ್ಲಿರೋರು, ಅವರು ಕಾರ್ಯಕರ್ತರಾಗಿರ್ಬೋದು, ಶಾಸಕರಾಗಿರ್ಬೋದು ಅಥವಾ ಸಚಿವರಾಗಿರ್ಬೋದು, ಅವರು ಪಾರ್ಟಿ ಲೈನನ್ನು ತುಳಿಬೇಕಾಗತ್ತೆ, ಪಾರ್ಟಿ ವಿರುದ್ಧವಾಗಿ ಮಾತಾಡೋಕ್ಕಾಗಲ್ಲ. ಇಲ್ಲಿ ರಾಜಣ್ಣವರು ಸ್ವಲ್ಪ ಎಡವುದ್ರು ಅಂತ ಕಾಣಿಸುತ್ತೆ.
ಅವರು ಮತದಾರರ ಪಟ್ಟಿ ಪರಿಷ್ಕರಣೆ ಆಗಿದ್ದೇ ಕಾಂಗ್ರೆಸ್ ಸರ್ಕಾರದ ಅವಧಿನಲ್ಲಿ ಅಂದರು. ಅಂದರೆ ಅದು ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, DK Shivakumar, Mallikarjun Kharge ಎಲ್ಲ ಏನು ಇಷ್ಟು ದಿನ ಕೆಲಸ ಮಾಡಿದ್ರಲ್ಲ, ಅಥವಾ BJP ಮೇಲೆ ಆರೋಪ ಮಾಡಿದರು, ಚುನಾವಣಾ ಆಯೋಗದ ಮೇಲೆ ಆರೋಪವನ್ನು ಮಾಡಿದರು, ಅವೆಲ್ಲವೂ ಕೂಡ ಈ ಹೊಳೆಯಲ್ಲಿ ಹುಣ್ಸೆಹಣ್ಣು ತೇದಂಗೆ ಅಂತಾರಲ್ಲ, ಹಂಗಾಯ್ತದು. ಅದರಿಂದ ಹೈಕಮಾಂಡ್ ಕೆರಳಿ ರಾಜೀನಾಮೆ ಕೊಡಿಸಿದ್ದಾರೆ ಅನ್ನುವಂಥದ್ದು ಮಾತಿದೆ. ನಿಮಗೆ ಇದು ಅಂದರೆ ಇದೇ ಕಾರಣಕ್ಕೆ ಮಾಡಿದ್ದಾರೆ ಅಂತ ಅನ್ಸುತ್ತಾ ಅಥವಾ ಬೇರೆ ಏನಾದರೂ ಕಾರಣ ಇದೆ ಅಂತ ಅನ್ಸುತ್ತಾ?
ಅಲ್ಲ, ಇದು ಒಂದು ನೆಪ ಬೇಕಿತ್ತು ಹೈಕಮಾಂಡ್ಗೆ.
ಹ್ಞೂ
ನೋಡಿ, ರಾಜಣ್ಣ ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ನೀವು, ಅವರು ಇಡೀ ಉದ್ದಕ್ಕೂ ಕೂಡ ಅವರು ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ ವಿವಾದಾತ್ಮಕ ಹೇಳಿಕೆಗಳನ್ನೇ ಕೊಟ್ಕೊಂಡು ಬಂದಿದ್ದಾರೆ.
ಹ್ಞೂ
ಸೊ ಇದು ಒಂದು ರೀತಿ ಇಡೀ ಕಾಂಗ್ರೆಸ್ ನೋಡಿ, ರಾಜ್ಯದಲ್ಲಿ ಶಿವಕುಮಾರ್ ವಿರುದ್ಧ ಅವ್ರು ಮಾತಾಡಿದರೆ, ಸಿದ್ದರಾಮಯ್ಯನವ್ರ ಹತ್ರ ಮಾತಾಡಿದರೆ, ಸಿದ್ದರಾಮಯ್ಯವ್ರ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ ಮಾತಾಡಿದರೆ ಹೇಗೋ ಸಹಿಸ್ಕೊಳ್ತಿದ್ರು ಏನೋ. ಈಗ ರಾಹುಲ್ ಗಾಂಧಿ ಅವ್ರ ವಿರುದ್ಧನೇ ಮಾತಾಡಿದ್ದಾರೆ ಅವರು. ವಿರೋಧ ಪಕ್ಷದ ನಾಯಕರು ಪಾರ್ಲಿಮೆಂಟಲ್ಲಿ ಒಂದು ಇಶ್ಯೂ ಎತ್ಕೊಂಡು ಬೀದಿಗೆ ಬಂದಿದ್ದಾರೆ ಅವರು.
ಹ್ಞೂ
ಈಗ ಮತಗಳ್ತನದ ಇಶ್ಯೂ ಎತ್ಕೊಂಡು ಬೀದಿಗೆ ಬಂದಿದ್ದಾರೆ. ಇಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷವನ್ನು ಎದುರಾಕೊಂಡು ನಡೀತಿದ್ದಾಗ ಅಥವಾ ಚುನಾವಣಾ ಆಯೋಗದ ವಿರುದ್ಧ ಸಮರ ಸಾರಿದಾಗ ಪಕ್ಷದವರು ತಮ್ಮ ಪಕ್ಷದವರೇ ತಮ್ಮ ವಿರುದ್ಧ ಮಾತಾಡಿದ್ರೆ ಯಾರು ತಾನೇ ಸಹಿಸ್ತಾರೆ?
ಎಲ್ಲಕ್ಕಿಂತ ಹೆಚ್ಚಾಗಿ ರಾಜಣ್ಣ ಹಂಗೆ ಹೇಳುವ ಅಗತ್ಯ ಇತ್ತ?
ಅಗತ್ಯ ಇರಲಿಲ್ಲ, ಅನಗತ್ಯವಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ಹಾಂ,
ಅದನ್ನೇ ನಾನು ಹೇಳಿದ್ದು ನಿಮಗೆ. ರಾಜಣ್ಣ ಅವರ ಟ್ರ್ಯಾಕ್ ಕಾರ್ಡ್ನ ಹಿಂದಿನಿಂದ ನೋಡ್ಕೊಂಬಂದರೆ ಇಂಥದೇ ಒಂದು ಹೇಳಿಕೆಗಳನ್ನ ಕೊಟ್ಟು, ವಿವಾದಾತ್ಮಕ ಹೇಳಿಕೆಗಳನ್ನ ಕೊಟ್ಟು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿರೋ ಉದಾಹರಣೆಗಳಿದೆ. ಸೊ ಹಾಗಾಗಿ ಈಗ ಹೈಕಮಾಂಡ್ಗೆ ಏನಾಯಿತು, ಈಗ ಒಂಥರ ಇರುಸು ಮುರುಸಾಯಿತು ಇದರಿಂದ, ರಾಜಣ್ಣ ಅವ್ರ ಹೇಳಿಕೆಯಿಂದ ತಮ್ಮ ಸ್ವಪಕ್ಷದ.
ಡೆಫಿನೆಟ್ಲಿ ರಾಹುಲ್ ಗಾಂಧಿ ಅವರಿಗೆ ಇದರಿಂದ ಭಾಳ ದೊಡ್ಡ ಮುಜುಗರ ಆಗಿದೆ. ಹ್ಞೂ
ಹೌದು, ಆ ಕಾರಣಕ್ಕೇ ನೋಡಿ ಈಗೇನಾಗುತ್ತೆ, ಪಕ್ಷದೊಳಗೆ ರಾಹುಲ್ ಗಾಂಧಿಯವರು ಇವ್ರೇನು ಹೇಳಿದ್ರು ಅಂತೇಳಿ ತಲೆ ಕೆಡಿಸ್ಕೊಂಡಿರಲ್ಲ. ಕನ್ನಡದಲ್ಲಿ ಇವರು ಮಾತಾಡಿರ್ತಾರೆ, ರಾಹುಲ್ ಗಾಂಧಿ ಅವ್ರಿಗೆ ಅರ್ಥ ಆಗಲ್ಲ. ಅವ್ರ ಸುತ್ತಮುತ್ತ ಇರೋರು, ಉದಾಹರಣೆಗೆ ನಿಮಗೆ ಕರ್ನಾಟಕದ ಇನ್ಚಾರ್ಜ್ ಯಾರಿರ್ತಾರೆ ಅವರು,
ನೋ ಸರ್, ಅದು ಇವು ಮಾತಾಡಿರೋದು ಅವ್ರಿಗೆ ಗೊತ್ತಾಗಲ್ಲ ಅಥವಾ ಅವ್ರಿಗೆ ಅರ್ಥ ಆಗಲ್ಲ ಅನ್ನೋದೆಲ್ಲ ವಿಷಯ. ಆಬ್ವಿಯಸ್ಲಿ ಇದನ್ನು ಮೀಡಿಯಾಗಳು ಪಿಕ್ ಮಾಡ್ತವೆ, ನ್ಯಾಷನಲ್ ಮೀಡಿಯಾಗಳು ಪಿಕ್ ಮಾಡ್ತವೆ. ಮಾಡಿದಾಗ ರಾಷ್ಟ್ರ ಮಟ್ಟದಲ್ಲಿ ನಿಮ್ಮದೇ ಸರ್ಕಾರದ ನಿಮ್ಮದೇ ಮಂತ್ರಿ ಈ ರೀತಿ ಹೇಳಿದ್ದಾರೆ ಅಂತೇಳಿ ಅವ್ರಿಗೆ BJP ಏನೋ ಪ್ರತಿಕ್ರಿಯೆ ನೀಡಲ್ವಾ? ಹಾಂ, ವಿರೋಧ ಮಾಡಲ್ವಾ?
ಖಂಡಿತ ಅದೇ ಆಗಿರೋದು ಇಲ್ಲಿ.
ಹಾಂ,
ನೋಡಿ, ರಾಹುಲ್ ಗಾಂಧಿ ಒಂದು ಸೀರಿಯಸ್ ಆದಂಥ ಇಶ್ಯೂನ ಇಟ್ಕೊಂಡು ಹೊಟ್ಟಿದ್ದಾರೆ. ಅವ್ರೇನು ಹೇಳ್ತಿದ್ರು, ಒಂದು ಬಾಂಬ್ ಹಾಕ್ತೀನಿ ನಾನು, ಚುನಾವಣಾ ಆಯೋಗದ ಮತಗಳನ್ನ ಬಗ್ಗೆ ನನ್ನ ಹತ್ರ ಬಾಂಬ್ ಇದೆ, ನಾನು ಹಾಕ್ತೀನಿ ಅಂತ ಹೇಳ್ತಿದ್ರು. ಬೆಂಗಳೂರಲ್ಲಿ ಬಾಂಬನ್ನು ಸ್ಫೋಟ ಮಾಡ್ತೀನಿ ಅಂತ ಹೇಳ್ತಿದ್ರು. ಹಿಂದಿನ ದಿವಸನೇ, ಒಂದು ದಿವಸ ಮುಂಚೆನೇ ಇದರಲ್ಲಿ ದೆಹಲಿಲಿ ಪತ್ರಿಕಾಗೋಷ್ಠಿ ಕರೆದು ಅವರು ಎಕ್ಸ್ಪ್ಲೈನ್ ಮಾಡಿದ್ರು ಏನಾಯಿತು ಎಂತ ಆಯಿತು ಅಂತ.
ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ರು.
ಅದು ಆರೋಪ ಆದರೂ ಕೂಡ ಮೇಲ್ನೋಟಕ್ಕೇನೋ ಹೇಳಿದ್ರಲ್ಲಿ ಒಂದು ಸ್ವಲ್ಪ ಮೇಲ್ನೋಟಕ್ಕೆ ಸತ್ಯಾಂಶ ಇರ್ಬೋದು ಅಂತ ಅನ್ನಿಸ್ತು ನೋಡಿದವ್ರಿಗೆ ಕೇಳಿದವ್ರಿಗೆ ಹಂಗೆ ಅನ್ನಿಸ್ತು. ಯಾಕೆಂದರೆ ಎಷ್ಟೋ ಮೀಡಿಯಾಗಳು, ರಾಷ್ಟ್ರೀಯ ಚಾನೆಲ್ಗಳು ಮತ್ತು ರಾಜ್ಯ ಮಟ್ಟದ ಚಾನೆಲ್ಗಳು ಫ್ಯಾಕ್ಟ್ ಚೆಕ್ ಮಾಡಿದ್ರು, ಇದು ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಿದ್ರು, ಆ ಸ್ಥಳಗಳಿಗೆ ಹೋದರು, ಆ ಅಡ್ರೆಸ್ಗಳಿಗೆ ಹೋದರು, ಎಷ್ಟು ಜನ ಇದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಕೇಳಿದ್ರು. ಆಗ ನೋಡಿದವ್ರಿಗೆ ಇದೇನೋ ಒಂಥರ ಆರೋಪದಲ್ಲಿ ನಿಜ ಇರಂಗಿದೆಯಲ್ಲ ಅನ್ನೋ ಭಾವನೆ ಬಂತು. ಅಂಥ ಸಂದರ್ಭದಲ್ಲಿ ರಾಜಣ್ಣವ್ರು ಮಾತಾಡ್ಬಿಟ್ಟು
ಅಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ರಾಹುಲ್ ಗಾಂಧಿ ಒಂದು ಸೀರಿಯಸ್ ಇಶ್ಯೂನ ಪಿಕ್ ಮಾಡಿದ್ದಾರೆ ಅಂತ ಒಂದು ಒಪಿನಿಯನ್ ಇತ್ತು.
ಹೌದು, ಭಾಳ ಸೀರಿಯಸ್ ಇಶ್ಯೂ ಇದು. ರಾಹುಲ್ ಗಾಂಧಿ ತುಂಬ ಸೀರಿಯಸ್ ಇಶ್ಯೂನ ತಗೊಂಡೋದಾಗ ಅವ್ರದ್ದೇ ಪಕ್ಷದವರು ಅವ್ರ ವಿರುದ್ಧ ಮಾತಾಡಿದ್ರೆ ಎಂಥವ್ರಿಗೂ ಇರಿಸು ಮುರುಸಾಗುತ್ತೆ. ಪಕ್ಷದ ವಿರುದ್ಧವಾಗಿ ಇವರು ಹೋದ್ರು ಅನ್ನೋ ಭಾವನೆ ಹುಟ್ಟುತ್ತೆ, ಪಕ್ಷದ ನಾಯಕತ್ವವನ್ನು ಪ್ರಶ್ನೆ ಮಾಡಿದ್ರು ಅನ್ನೋ ಭಾವನೆ ಬರುತ್ತೆ.
ನೋಡಿ, ಇತ್ತೀಚೆಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದಿದ್ದರು. ಬಂದು ಎಲ್ಲ ಶಾಸಕರನ್ನ ಭೇಟಿ ಮಾಡಿದರು, ಸಚಿವರನ್ನ ಭೇಟಿ ಮಾಡೋಗಿದ್ರು. ಎಲ್ಲರನ್ನೂ ಭೇಟಿ ಮಾಡೋ ರೀತಿ ರಾಜಣ್ಣ ಅವ್ರಿಗೂ ಕರೆದಿದ್ರು. ಸಚಿವರಾಗಿ ನಿಮ್ಮ ಸಾಧನೆ ಏನು, ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಏನೇನಾಗಿದೆ, ಯಾವ ರೀತಿ ಸ್ಪಂದಿಸ್ತಿದ್ದೀರಿ ಶಾಸಕರಿಗೆ ಮತ್ತು ಜನರಿಗೆ ಅಂತ ಕೇಳಲಿಕ್ಕೆ ಅಂತ ಕರೆದಿದ್ದಂಥ ಸಭೆ ಅದು. ಆದರೆ ರಾಜಣ್ಣ ಅವರು ವಿದೇಶಕ್ಕೆ ಪ್ರವಾಸಕ್ಕೆ ಹೋಗಿದ್ರು. ಅಟ್ಲೀಸ್ಟ್ ವಿದೇಶ ಪ್ರವಾಸಕ್ಕೆ ಇನ್ ಕೇಸ್ ಅದು ಪೂರ್ವ ನಿಯೋಜಿತ ಆಗಿದ್ದರೆ, ಪೂರ್ವ ನಿರ್ಧಾರಿತ ಕಾರ್ಯಕ್ರಮ ಆಗಿದ್ದರೆ ಹೋಗಲಿ. ಆದರೆ ಅದೊಂದು ಕನ್ವೆ ಮಾಡಬೇಕಲ್ಲ ಮೆಸೇಜ್ನ. ಹಿಂಗೆ ಹಿಂಗೆ ನಾನು ವಿದೇಶಕ್ಕೆ ಹೋಗ್ತಿದ್ದೀನಿ, ಬರಲಿಕ್ಕಾಗ್ತಿಲ್ಲ, ಸಭೆ ಮಾಡಲಿಕ್ಕಾಗ್ತಿಲ್ಲ, ನಿಮ್ಮನ್ನು ದೆಹಲಿನಲ್ಲಿ ಬಂದು ಕಾಣ್ತೀನಿ ಅಥವಾ ಇನ್ನೊಮ್ಮೆ ಸಮಯ ಕೊಡಿ, ಏನೋ ಒಂದು ಕನ್ವೆ ಮಾಡಬೇಕಲ್ಲ ಮೆಸೇಜ್.
ಕಡಿಮೆ ಮಾಡೋಕ್ಕೆ
ಏನು ಮಾಡದೆ ಹೋದರೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಇರಲಿ ಅಥವಾ ಇನ್ನೊಬ್ಬ ಇರಲಿ, ಅವರು ಹೈಕಮಾಂಡ್ ಪ್ರತಿನಿಧಿ. ಇವರು ಒಂದು ಪಕ್ಷದ ಶಾಸಕ ಆಗಿ ಸಚಿವ ಆಗಿ ರೆಸ್ಪೆಕ್ಟ್ ಮಾಡ್ಬೇಕಲ್ಲ. ನಿಮ್ಗೆ ಇಶ್ಯೂ ಏನೋ ಇದ್ದರೆ ನೀವು ಹೋಗಿ ಡಿಸ್ಕಸ್ ಮಾಡಿ, ಏನಾದರೂ ಹೇಳಿ, ನೀವು ಯಾರ ವಿರುದ್ಧನಾದರೂ ದೂರು ಕೊಡಿ. ಆದರೆ ಅದಕ್ಕೊಂದು ಸಿಸ್ಟಮ್ ಅಂತ ಇರುತ್ತೆ, ಆ ಸಿಸ್ಟಮನ್ನು ಫಾಲೋ ಮಾಡಬೇಕಲ್ಲ. ಅದು ಮಾಡಿಲ್ಲ ರಾಜಣ್ಣ.
ಅಲ್ಲ, ಈ
ಅಲ್ಲ, ನಾನು ಒಂದು ಹೇಳ್ತಿರೋದು, ಒಂದು ಅದೊಂದೇ ಅಲ್ಲ, ಆ ಥರದ ಭಾಳ ಎಕ್ಸಾಂಪಲ್ಸ್ ಇದ್ದಾವೆ. ನೀವು ಹೇಳ್ದಂಗೆ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿದರು ರಾಜಣ್ಣ ಅವ್ರಿಗೆ. ಇವ್ರು ಯಾರು ಹೇಳಲಿಕ್ಕೆ? ಹೈಕಮಾಂಡ್ ಪ್ರತಿನಿಧಿನ ಇವರು? ಇವ್ರಿಗೆ ಗೊತ್ತಾ ಏನಾಗಿದೆ ಹೈಕಮಾಂಡ್ನ ಮಟ್ಟದಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ನಡುವೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆಯೋ ಇಲ್ವೋ ಅನ್ನೋದು ರಾಜಣ್ಣ ಅವ್ರಿಗೆ ಗೊತ್ತಿತ್ತಾ? ಹೆಂಗೆ ಹೇಳಿದರು ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ? ಅದು ಬೇಕಿತ್ತಾ? ಅದು ಅವ್ರಿಗೆ ಬೇಕಿತ್ತಾ? ಕಾಂಗ್ರೆಸ್ ಪಕ್ಷಕ್ಕೆ ಬೇಕಿತ್ತಾ? ಸಿದ್ದರಾಮಯ್ಯ ಅವ್ರಿಗೆ ಬೇಕಿತ್ತಾ? ಕಾಂಗ್ರೆಸ್ ಹೈಕಮಾಂಡಿಗೆ ಬೇಕಿತ್ತಾ?
ಸೊ ಈ ರೀತಿ ಅವರು ಮಾಡಿದ್ದು ಅಂದರೆ ಪದೇ ಪದೇ ಹಿಂಗಾಗಿದ್ದು ಅವ್ರಿಗೆ ಹಿಂಗೆ ಮುಳುವಾಯ್ತಾ ಅಂತ.
ಅಲ್ಲ, ರಾಜಣ್ಣ ಅವರು ನಿಮ್ಗೆ ಹೇಳ್ತೀನಿ, ಈ ಹಿಂದೆ ಅದಕ್ಕೆ ಮುಂಚೆ ಬರೋಕ್ಕೆ ಮುಂಚೆ, ಈ ಪ್ರಶ್ನೆ ಬರೋಕ್ಕೆ ಮುಂಚೆ ನಾವು ಈ ಜಾಗದಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ. ಹಿಂದೆ ಕೂಡ ಚರ್ಚೆ ಮಾಡಿ ಸುರ್ಜೇವಾಲ ಅವರು ಬಂದಾಗ, ಕಾಂಗ್ರೆಸ್ ಶಾಸಕರನ್ನ ಭೇಟಿಯಾದ, ಸಚಿವರನ್ನ ಭೇಟಿಯಾದಾಗ ಅವರು ಬೆಂಗಳೂರಿಗೆ ಬಂದು ಕೂತ್ಕೊಂಡು ಈ ಬೀದಿ ಆದಿರಂಪ ಬೀದಿರಂಪ ಮಾಡೋ ಬದಲು ದೆಹಲಿಗೆ ಇವ್ರನ್ನ ಯಾರು ಅತೃಪ್ತಿ ಇದ್ದಾರೆ, ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ದೂರು ಕೊಟ್ಟಿದ್ದಾರೆ, ಅವ್ರನ್ನೆಲ್ಲ ಕರ್ಸ್ಕೊಂಡು ಮಾತಾಡ್ಬೋದಿತ್ತು.
ಹ್ಞೂ
ಇವ್ರು ಬೆಂಗಳೂರಿಗೆ ಬಂದಿದ್ದರಿಂದ ಒಂದು ರಾಂಗ್ ಮೆಸೇಜು, ಇವರೇ ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡ್ರು, ವಿರೋಧ ಪಕ್ಷಗಳಿಗೆ ಟೀಕೆ ಮಾಡೋದಕ್ಕೆ ಇವರೇ ವಸ್ತು ಕೊಟ್ಟಂಗಾಯಿತು ಅಂತ ನಾವು ಚರ್ಚೆ ಮಾಡಿದ್ದೀವಿ.
ಹ್ಞೂ
ಅದು ಬೇರೆ ವಿಚಾರ. ರಾಜಣ್ಣವರು ನೀವು ಹೇಳ್ದಂಗೆ ದೆಹಲಿ ಪ್ರತಿನಿಧಿಯವರು ರಾಜ್ಯದ ಉಸ್ತುವಾರಿ ಬಂದಾಗ ಕರೆದಾಗ ಹೋಗಬೇಕಿತ್ತು. ಅದು ನಾನು ಸಮರ್ಸ್ಕೊಳ್ಳೋಕ್ಕಾಗಲ್ಲ. ಹೋಗಲಿಲ್ಲ ಅಂದರೆ ನಾವು ಅವ್ರನ್ನ ಬೆಂಬಲಿಸೋಕ್ಕಾಗಲ್ಲ. ಒಬ್ಬರು ಹೈಕಮಾಂಡ್ ಪ್ರತಿನಿಧಿ ಬಂದಾಗ ಹೋಗಬೇಕು. ಹೋಗ್ಬಿಟ್ಟು ಅಲ್ಲಿ ಆ ಪ್ಲಾಟ್ಫಾರ್ಮಲ್ಲಿ ಬೇಕಾದ್ರೆ ಏನು ಬೇಕಾದ್ರೂ ಮಾತಾಡ್ಬೋದಾಗಿತ್ತು, ಅದು ಅವಕಾಶ ಇತ್ತು.
ಹ್ಞೂ
ಯಾಕೆಂದರೆ ಇಂಡೋರ್ ಮೀಟಿಂಗ್ ಅದು.
ಹ್ಞೂ
ಆದರೆ ಬಹಿರಂಗವಾಗಿ ಅವ್ರು ಬಂದಿದ್ದು ಸರಿಯಲ್ಲ, ಅವರು ಬರಬಾರ್ದಿತ್ತು, ಅವ್ರು ಯಾಕೆ ಬಂದಿದ್ದಾರೆ ಹೇಳ್ಬೋದಿತ್ತು ನೀವು.
ಅದೇ ಮಾತನ್ನ ಅವ್ರ ಹತ್ರ ಹೇಳ್ಬೋದಿತ್ತು. ನೀವು ಹಿಂಗೆ ಮಾಡೋಕ್ಕೆಲ್ಲ ನಿಮಗೆ ಏನೋ ಕಾನೂನಿನಲ್ಲಿ ಅಗತ್ಯ ಇಲ್ಲ, ನಿಯಮಗಳು ಹಂಗಿಲ್ಲ, ಇದು ಡೆಮೋಕ್ರಸಿ ಅಲ್ಲ ಅಂತ ಅವ್ರಿಗೆ ಹೇಳ್ಬೋದಿತ್ತು.
ಹೌದು ಹೌದು ಹೌದು, ಒಳಗಡೆ ಅಲ್ಲ ಹೇಳ್ಬೋದಾಗಿತ್ತು. ಏನಾಯಿತು, ರಾಜಣ್ಣ ಅವರು ಪದೇ ಪದೇ ಮಾಧ್ಯಮಗಳ ಮುಂದೆ ಮಾತಾಡಿದಾಗ ಏನಾಗುತ್ತೆ ಅಂದರೆ ಎಂಥವ್ರಿಗೂ ಕೂಡ ಸಿಟ್ಟು ಬರುತ್ತೆ, ಎಂಥವ್ರಿಗೂ ಕೂಡ ಅಸಮಾಧಾನ ಆಗುತ್ತೆ. ಅವೆಲ್ಲ ಒಟ್ಟಿಗೆ ಸೇರ್ಕೊಂಡಿದೆ. ಸೊ ಹೀಗಾಗಿ ಇದು ಮಾತಾಡಿದ್ದಾರೆ. ಇನ್ನೊಂದು ವಿಚಾರ ನೀವು ಹೇಳಿದ್ರಿ, ಅಗತ್ಯ ಇತ್ತಾ ಇಂಥ ಹಿಂಗೆಲ್ಲ ಮಾಡೋದು ಅಂತ. ರಾಜಣ್ಣವರು ಸಿದ್ದರಾಮಯ್ಯನವರ ಭಾಳ ನಿಷ್ಠಾವಂತ ಬೆಂಬಲಿಗರು, ನಿಮಗೆ ಗೊತ್ತಿದೆ. ಅವರ ನಾಯಕತ್ವದ ಬದಲಾವಣೆ ಪ್ರಶ್ನೆ ಬಂದಾಗ ಮಾತಾಡಿದ್ದಾರೆ, ಸಹಜವಾಗಿ ಮಾತಾಡಿದ್ದಾರೆ, ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆದರೆ ಅದನ್ನೇ ಬಹಿರಂಗವಾಗಿ ನೀವು ಹೇಳ್ದಂಗೆ ಸೆಪ್ಟೆಂಬರ್ ಕ್ರಾಂತಿ ಮತ್ತೊಂದು ಮಗದೊಂದು ಹೇಳ್ಬಾರ್ದಾಗಿತ್ತು.
ಹ್ಞೂ
KPCC ಅಧ್ಯಕ್ಷರು ಬದಲಾವಣೆ ಮಾಡಬೇಕು ಅಂತ ಒತ್ತಾಯ ಮಾಡಬಾರ್ದಾಗಿತ್ತು ಇವರು ಕೂಡ. ಸೊ ಇದೆಲ್ಲವೂ ಸೇರ್ಕೊಂಡಿದೆ, ಇವೆಲ್ಲವೂ ಸೇರ್ಕೊಂಡಿದ್ದ ಪರಿಣಾಮವಾಗಿ ಇದು. ಆದರೆ ಇದಕ್ಕೆ ಭಾಳ ಪ್ರಮುಖ ಕಾರಣ, ಪ್ರಬಲವಾದ ಕಾರಣ ಮತಗಳ್ಳತನದ ಬಗ್ಗೆ ಮಾಡಿದ ಆರೋಪ, ರಾಹುಲ್ ಗಾಂಧಿ ಮಾಡಿದ ಆರೋಪ.
ಹ್ಞೂ
ಈ ಆರೋಪ ಅವರಿಗೆ ಮುಳುವಾಯ್ತು ಅಷ್ಟೇ. ಇದು ಮಾಡಿದ ಬೇರೆ ಸಚಿವರ ಥರ ಸುಮ್ಮನೆ ಇರ್ಬೋದಾಗಿತ್ತು ಇವರು. ಈ ಕಾಂಗ್ರೆಸ್ ಒಳಗೆ ಏನಾಗ್ತದೆ ನಿಮಗೆ, ಈ ಬಾಯಿ ಚಪಲ ಜಾಸ್ತಿ ಮಾತಾಡ್ತಾರೆ.
ಹ್ಞೂ
ಇವರು ಹೋಗಿ ಮಾಧ್ಯಮದವರು ಪ್ರವೋಕ್ ಮಾಡ್ತಾರೆ, ಅವ್ರು ಮಾತಾಡ್ಬಿಡ್ತಾರೆ. ಮೌನವಾಗಿರ್ಬೋದಾಗಿತ್ತು ಅಲ್ವಾ? ಇವ್ರು ರಾಜಣ್ಣವ್ರ ಥರ ಬೇಕಾದಷ್ಟು ಜನ ನಿಷ್ಠಾವಂತರಿದ್ದಾರಲ್ಲ ಸಿದ್ದರಾಮಯ್ಯನವ್ರಿಗೆ, ಅವರೆಲ್ಲ ಯಾಕೆ ಮಾತಾಡ್ತಿಲ್ಲ, ಮೌನವಾಗಿದ್ದಾರಲ್ಲ.
ಹೌದು.
ಅದು ಕಾಂಗ್ರೆಸ್ ಹೈಕಮಾಂಡ್ ಎಚ್ಚರಿಕೆ ಕೊಟ್ಟ ನಂತರವೂ ಇವ್ರು ಬಹಿರಂಗವಾಗಿ ಮಾತಾಡ್ತಾರೆ ಅಂದರೆ ಅದು ಗ್ರಾಸಿಕ್ ಡಿಸಿಪ್ಲಿನ್. ಅದು
ಹ್ಞೂ
ಮಾತಾಡಬಾರ್ದಂಗೆ,
ಇದು ತಲೆ ಗಟ್ಟಿಯಾಗಿದೆ ಅಂತ ಬಂಡೆ ಕೂತ್ಕೊಂಡು.
ಮಂಡೆ ಗುತ್ಕೊಂಡಂಗೆ. ಇನ್ನೊಂದು ಇನ್ಸೈಡ್ ಸ್ಟೋರಿ ಇದೆ. ಮೊನ್ನೆ ಸಿದ್ದರಾಮಯ್ಯ ವಿರುದ್ಧ ಇವರು ಸಿಟ್ಟು ಮಾಡ್ಕೊಂಡು ಸಭೆಯಿಂದ ಹೊರಗಡೆ ಬಂದಿದ್ದಾರೆ ಅಂತ ಒಂದು ಸುದ್ದಿ ಬಂತು ನನಗೆ. ಇದು ಏನು ಅಂದರೆ ಹಾಸನದ ರಾಜಕಾರಣ, ಹಾಸನದ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಯಾರನ್ನು ನೇಮಕ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ಶಿವಲಿಂಗೇಗೌಡರು ಅರಸೀಕೆರೆಯವರು ಯಾರನ್ನೋ ಪಟೇಲ್ ಶಿವಪ್ಪ ಅಂತಲೂ ಯಾರನ್ನೋ ಕರ್ಕೊಂಡು ಬಂದರು ಅಂತ. ಆದರೆ ಹಾಸನ ನಗರದವ್ರನ್ನೇ ಅಧ್ಯಕ್ಷ ಮಾಡಬೇಕು, ಅದು ಸರಿ ಅಂತೇಳಿ ರಾಜಣ್ಣ ಇದಕ್ಕೆ ಈ ಬಗ್ಗೆ ವಾದ ವಿವಾದ ನಡೆದು ರಾಜಣ್ಣ ಅವ್ರ ಸಭೆಯಿಂದ ಹೊರಗಡೆ ಬಂದರು ಅಂತ. ಅದು ಕೂಡ ಸ್ವಲ್ಪ ಮುಖ್ಯಮಂತ್ರಿನ ಬೇಸರ ಕಾರಣ ಆಗಿರ್ಬೋದು.
ಹಾಂ, ಅದೇ ಈಗ ಅವ್ರಿಗೆ ಏನೇ ಅಸಮಾಧಾನ ಇದ್ದರು, ಆಕ್ರೋಶ ಇದ್ದರು, ಅವ್ರ ಹತ್ರ ಹೇಳ್ಕೋಬೇಕಿತ್ತು. ಸಭೆಗೆ ಹೊರಗೆ ಈಗ ನೋಡಿ, ಮುಖ್ಯಮಂತ್ರಿ ಸಭೆ ಮಾಡ್ತಿರುವಂಥ ಸಂದರ್ಭದಲ್ಲಿ ಬೇರೆಯವರೆಲ್ಲ ಇರ್ತಾರೆ. ಇವ್ರು ಹೊರಗೆ ಹೋದಾಗ ಮುಖ್ಯಮಂತ್ರಿಗೆ ಅದು ಅವಮಾನ ಅಲ್ವಾ?
ಅವ್ರ ನಾಯಕತ್ವವನ್ನು ಪ್ರಶ್ನೆ ಮಾಡ್ದಂಗೆ,
ಹೌದು
ಅವ್ರಿಗೆ ಇರೋ ಇದನ್ನು ಪ್ರಶ್ನೆ ಮಾಡ್ದಂಗೆ, ಅವರ ಸಾಮರ್ಥ್ಯವನ್ನು, ಅವ್ರ ಮಾತನ್ನು ಪ್ರಶ್ನೆ ಮಾಡ್ದಂಗೆ, ಅವ್ರ ನಾಯಕತ್ವವನ್ನು ಪ್ರಶ್ನೆ ಮಾಡ್ದಂಗೆ.
ಹೌದು.
ಸೊ ಹಂಗಾಗಿ ಅವ್ರ ವಿರುದ್ಧ ಹೋದಂಗೆ, ಸಭೆಯಿಂದ ಹೊರಗಡೆ ಹೋಗೋದಂದರೆ ಇದು ಒಂಥರ ಅಶಿಸ್ತಲ್ವಾ?
ನೋಡಿ, ಈಗ ನೀವು ಹೇಳ್ತಿರೋದು ಇದೊಂದ, ಇದಕ್ಕೂ ಮೊದಲು ನಾನು ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ದೆ. ಅದರಿಂದ ಅವ್ರು ಇಷ್ಟು ದಿನ ಅವ್ರನ್ನೇನು ನಾವು ಸಿದ್ದರಾಮಯ್ಯ ಆಪ್ತರು ಅಂತ ಹೇಳ್ತೀವಲ್ಲ, ಸೆಪ್ಟೆಂಬರ್ನಲ್ಲೇ ಕ್ರಾಂತಿ ಆಗುತ್ತೆ, ಸಿದ್ದರಾಮಯ್ಯ ಈಗ 2013ರಲ್ಲಿ ಇದ್ದಂಗಿಲ್ಲ, ಅವರು 2-3 ಪವರ್ ಸೆಂಟರ್ಗಳಾಗಿದ್ದಾವೆ ಅಂತೆಲ್ಲ ಹೇಳಿದಾರಲ್ಲ, ಇದರಿಂದ ಯಾವ ಥರದಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಹೆಲ್ಪ್ ಆಗ್ತಾಯಿತ್ತು? ಬಹುಶಃ ಅದು ಕೂಡ ಸಿದ್ದರಾಮಯ್ಯ ಅವರು ಕೋಪ ತರಿಸಿರ್ಬೋದು. ನೀವು ಹೇಳ್ದಂಗೆ ಇದೊಂದು ಹಾಸನದ ಬೆಳವಣಿಗೆ. ಅದಲ್ಲದೆ ಇವರು ಹಾಸನ ನಾವು ಇಷ್ಟು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಬೇಡ, ಬಳ್ಳಾರಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಕೊಡಿ ಅಂತ ಕೇಳಿದ್ರಂತೆ. ಅದನ್ನು ಕೂಡ ಸಿದ್ದರಾಮಯ್ಯ ಕೊಟ್ಟಿಲ್ಲ. ಬಹುಶಃ ಈ ಎರಡು ಕಾರಣಗಳಿಗೋಸ್ಕರ ಇವರು ಅಲ್ಲೋದ್ರೂ ಕಿರಿಕ್ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಕೊಟ್ಟಿಲ್ವೋ ಏನೋ. ಒಟ್ಟಿನಲ್ಲಿ ಇತ್ತೀಚೆಗೆ ಸಿದ್ದರಾಮಯ್ಯ ಜೊತೆಗೂ ಕೂಡ ಸ್ವಲ್ಪ ಸಮಸ್ಯೆ ಇತ್ತು ಅಂತ ಅನಿಸುತ್ತೆ. ಹಂಗಾಗಿ ಅವರು ಸಮರ್ಥಿಸ್ಕೊಂಡಿಲ್ಲ, ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿ ಬಂದಿರ್ಬೋದು.
ಅಲ್ಲ, ಸಿದ್ದರಾಮಯ್ಯನವ್ರನ್ನ ಎಷ್ಟೇ ಸಿದ್ದರಾಮಯ್ಯನವ್ರ ಬಗ್ಗೆ ಎಷ್ಟೇ ಬೇಸರ ಹೊರ ಹಾಕಿದ್ರು ಕೂಡ ರಾಜಣ್ಣ ಸಿದ್ದರಾಮಯ್ಯನವ್ರ ಬಗ್ಗೆ ಇರುವಂಥ ನಿಷ್ಠೆಯನ್ನು ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ.
ಹ್ಞೂ
ಯಾಕೆಂದರೆ ಅವ್ರ ಆಪ್ತ ವಲಯದಲ್ಲಿ ಅವ್ರು ಹೇಳ್ಕೊಂಡಿದ್ದಾರೆ ರಾಜಣ್ಣವರು, ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಿದ್ರೆ ರಾಜ್ಯ ರಾಜಕಾರಣದಲ್ಲಿ ಭಾರಿ ಬದಲಾವಣೆಗಳಾಗೋ ಸಾಧ್ಯತೆ ಇದೆ, ಭಾರಿ ಬೆಳವಣಿಗೆಗಳಾಗೋ ಸಾಧ್ಯತೆ ಇದೆ. ಬಹುಶಃ ಸೆಪ್ಟೆಂಬರ್ ಕ್ರಾಂತಿನೂ ಅದೇ ಹಿನ್ನೆಲೆಯಲ್ಲಿ ಹೇಳಿರ್ಬೋದು ಅವರು. ಸೊ ಹಾಗಾಗಿ ಅವರು ಆ ಕ್ಷಣಕ್ಕೆ ಆ ಸಂದರ್ಭದಲ್ಲಿ ಅವರು ಬೇಸರ ಆಗಿರ್ಬೋದು. ಆದರೆ ಸಿದ್ದರಾಮಯ್ಯನವ್ರ ಪರವಾದ ನಿಷ್ಠೆ ಇದ್ದೇ ಇತ್ತು. ಇನ್ನೊಂದು ವಿಚಾರ ನನಗೆ ಅವರ ಆಪ್ತ ವಲಯದಿಂದ ಗೊತ್ತಾಗಿದ್ದ ವಿಚಾರ ಏನು ಅಂದರೆ, ಅವರು ಇತ್ತೀಚೆಗೆ ಸ್ವಲ್ಪ BJP ಜೊತೆಗೆ, BJP ನಾಯಕರ ಜೊತೆಗೆ ಕ್ಲೋಸ್ ಆಗಿದ್ದರು ಅಂತ ರಾಜಣ್ಣ ಅವರು ಕ್ಲೋಸ್ ಇತ್ತೀಚೆಗೆ.
ಯಾರು ರಾಜಣ್ಣವರು? ಅವರು ಇತ್ತೀಚೆಗೆ, ನನ್ನ ಪ್ರಕಾರ ಇತ್ತೀಚೆಗಲ್ಲ, ಅವ್ರು ಮೊದಲಿಂದಲೂ ಕೂಡ BJP ನಾಯಕರ ಜೊತೆ ದಟ್ಟು ಇನ್ ತುಮಕೂರು.
ಹ್ಞೂ ಹ್ಞೂ
ಅವರು ಈಗ ಮಾಜಿ ಸಂಸದ ಬಸವರಾಜ್ ಅವರು ಇರ್ಬೋದು, ಹಾಲಿ ಸಂಸದ ಸೋಮಣ್ಣ ಇರ್ಬೋದು, ಆಮೇಲೆ ಅಲ್ಲಿ ಸೊಗಡು ಶಿವಣ್ಣ ಅವರು ಇರ್ಬೋದು, ಈ ಎಲ್ಲ BJP ನಾಯಕರ ಜೊತೆಗೆ ಅವ್ರ ಸಂಬಂಧ ಭಾಳ ಚೆನ್ನಾಗೇ ಇದೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ನೋಡಿದ್ರೆ ಕಾಂಗ್ರೆಸ್ನವ್ರ ಜೊತೆಗೆ ಸರಿ ಇಲ್ಲ.
<laughs>
ಪರಮೇಶ್ವರ್ ಜೊತೆಗೆ ಅವ್ರದ್ದು ಲವ್ ಆ್ಯಂಡ್ ಹೇಟ್ ಇದು ರಿಲೇಷನ್ಶಿಪ್ಪು, ಜಯಚಂದ್ರ ಜೊತೆಗೂ ಹಾಗೇನೆ, ಬರೀ ಎಲ್ಲರನ್ನೂ ಸೋಲಿಸ್ತೀನಿ ಅಂತನ್ನೋ ಪ್ರಯತ್ನವನ್ನು ಮಾಡ್ತಿರ್ತಾರೆ.
ರಿಲೇಷನ್. ಹ್ಞೂ ಹ್ಞೂ ಹಾಗೆ ಹೌದು ಹೌದು. ಹ್ಞೂ ಬಹುಶಃ ಪರಮೇಶ್ವರ್ ಜೊತೆಗೂ ಚೆನ್ನಾಗಿದ್ದಂಗಿಲ್ಲ ಅನಿಸುತ್ತೆ.
ಹಾಂ, ಅದೇ ಅದೇ ಕಂಪೇರಿಟಿವ್ಲಿ BJPಯವ್ರ ಜೊತೆಗೆ ಏನು ಅವ್ರ ಸಂಬಂಧ ಇದೆಯಲ್ಲ, ಅದು ಕಂಪೇರ್ ಮಾಡಿಕೊಂಡ್ರೆ ಕಾಂಗ್ರೆಸ್ನವ್ರ ಜೊತೆಗೆ ಸಿದ್ದರಾಮಯ್ಯ ಬೆಂಗಳೂರು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸಿದ್ದರಾಮಯ್ಯ ಜೊತೆಗೆ ಚೆನ್ನಾಗಿದ್ದಾರೆ, ಆದರೆ ಸ್ಥಳೀಯವಾಗಿ ಅಷ್ಟಕ್ಕಷ್ಟೇ ಅನ್ನೋ ರೀತಿ ಇದೆ.
ಹ್ಞೂ
ಸೊ ಅದರಿಂದ ನೀವು ಹೇಳ್ದಂಗೆ ಬರೀ ಇತ್ತೀಚೆಗೆಲ್ಲ ಮೊದಲಿಂದಲೂ ಇರ್ಬೋದು ಅನಿಸುತ್ತೆ.
ಮೊದಲೇ ಇರ್ಬೋದು ಏನಾದರೂ ಒಂದು ಕಾಲ್ನೇನಾದರೂ ಈ ಬೆಳವಣಿಗೆಗಳು ನೋಡಿದ್ರೆ ಒಂದು ಕಾಲ್ನೇನಾದ್ರು ಹೊರಗಡೆ ಇಟ್ಟಿದ್ದಾರಾ ರಾಜಣ್ಣವರು ಅಂತ.
ಇಲ್ಲಿ ನೋಡಿ, ಭಾಳ ಇಂಟ್ರೆಸ್ಟಿಂಗ್ ಅಲ್ಲಲ್ಲ, ಭಾಳ ಇಂಟ್ರೆಸ್ಟಿಂಗ್ಲಿ ಈ ಸಿದ್ದರಾಮಯ್ಯ ಅವರ ಈ ಸರ್ಕಾರದಲ್ಲಿ ಮೊದಲು ರಾಜೀನಾಮೆ ಕೊಟ್ಟಿದ್ದು ನಾಗೇಂದ್ರ, ಅವರು ಕೂಡ ಪರಿಶಿಷ್ಟ ಪಂಗಡದವರು.
ಆದರೆ ಅದರಿಂದ ಇದಕ್ಕೆ
ಎರಡನೇ ವ್ಯಕ್ತಿ ರಾಜೀನಾಮೆ ಕೊಡ್ತಿರೋದು KN Rajanna, ಅವರು ಕೂಡ ಪರಿಶಿಷ್ಟ ಪಂಗಡದವರು. ಸೊ ಅಂದರೆ ಇದು ಈಗ ನೀವು ಹೇಳ್ದಂಗೆ BJP ಕಡೆ ಹೋಗ್ತಿದ್ದಾರೆ ಹಂಗೆ ಹಂಗೆ ಅಂತಂದರೆ ಅಲ್ಲೊಂದು ವ್ಯಾಕ್ಯೂಮ್ ಇದೆ ಪರಿಶಿಷ್ಟ ಪಂಗಡದಲ್ಲಿ. ನೋಡಿ, ಈಗ ಕಾಂಗ್ರೆಸ್ನಲ್ಲಿ ಸತೀಶ್ ಜಾರಕಿಹೊಳಿ ದೊಡ್ಡ ನಾಯಕ, ಆಯಿತಾ?
ಹೌದು.
ಮತ್ತು ಅವರೀಗ ನನಗೆ 2028ಕ್ಕೆ ನಾನು ಮುಖ್ಯಮಂತ್ರಿ ಸ್ಥಾನ ಕೇಳ್ತೀನಿ ಅಂತ ಹೇಳ್ತಿದ್ದಾರೆ, KPCC ಅಧ್ಯಕ್ಷ ಸ್ಥಾನ ಕೇಳ್ತಿದ್ದಾರೆ. ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂಥ ನಾಯಕ. ಅಲ್ಲಿ ಹಿಂದೆ ಶ್ರೀರಾಮುಲು ಬಗ್ಗೆ ಬಹಳ ಚರ್ಚೆ ಆಗ್ತಾ ಇತ್ತು, ಆದರೆ ಈಗ ಶ್ರೀರಾಮುಲು ಸಂಪೂರ್ಣವಾಗಿ ಸೈಡ್ಲೈನ್ ಆಗಿಬಿಟ್ಟಿದ್ದಾರೆ. ಅದರಲ್ಲೂ ಜನಾರ್ದನ್ ರೆಡ್ಡಿ ಅವರು ತಗೊಂಡ್ಕೊಂಡು ಪಾರ್ಟಿಗೆ ಸೇರಿಸ್ಕೊಳ್ಳೋ ವಿಷಯದಲ್ಲಂತೂ ಜನಾರ್ದನ್ ರೆಡ್ಡಿ ಇವ್ರನ್ನ, ರಾಮುಲು ಅವ್ರನ್ನ ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಿದ್ದಾರೆ. ಹಾಗಾಗಿ ನಮಗೊಬ್ಬ ST candidate ಬೇಕು ಅಂತ BJP ಏನಾದ್ರು ಯೋಚನೆ ಮಾಡ್ತಿರ್ಬೋದಾ?
ಅಲ್ಲ, ಈಗ ನೀವು ನಾಗೇಂದ್ರ ವಿಚಾರ ಎತ್ತಿದ್ರಿ. ನಾಗೇಂದ್ರ ವಿಚಾರ ರಾಜೀನಾಮೆ ಕೊಟ್ಟಿದ್ದಾರೆ ಮೊದಲನೇ ಸಚಿವರು ST ಅವರು, ಇದು ಇವರೇ ಎರಡನೇವರು. ಆ ಕೇಸು ಈ ಕೇಸು ಕಂಪೇರ್ ಮಾಡೋಕ್ಕಾಗಲ್ಲ ನೀವು.
ನೋ, ನಾನು ಹೇಳ್ತಿರೋದು
ಅಲ್ಲ ಹೇಳ್ಬಿಡ್ತೀನಿ ಒಂದು ನಿಮಿಷ. ಅಲ್ಲ ನನಗೆ ಅರ್ಥ ಆಯಿತು. ಸೊ ಒಂದು ಕ್ಷಣ ನಿಮಗೆ ನಾಗೇಂದ್ರ ಕೇಸು ಭ್ರಷ್ಟಾಚಾರ ಆರೋಪದಲ್ಲಿ ಹೊರಗಡೆ ಹೋದರು. ಇವ್ರದ್ದು ಆ ಥರ ಆರೋಪ ಇಲ್ಲ. ಪಾರ್ಟಿಯ ಲೈನನ್ನು, ಪಾರ್ಟಿಯ ಅಭಿಪ್ರಾಯವನ್ನು, ನಿಲುವನ್ನು ವಿರುದ್ಧ ಇವರು ಹೋದವರು, ಪಾರ್ಟಿಯ ಕಾರ್ಯಕ್ರಮದ ವಿರುದ್ಧ ಹೋದವರು ಇವರು. ಹಂಗಾಗಿ ಅದು ಎರಡಕ್ಕೂ ವ್ಯತ್ಯಾಸ ಇದೆ. ಅದನ್ನು ನಾನು ಕ್ಲಾರಿಫೈ ಮಾಡಿದೆ.
I agree.
ಎರಡನೇದು ನೀವು ಕೇಳಿದ್ರಿ, ಅಲ್ಲಿ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದೆ BJPನಲ್ಲಿ, ಇದನ್ನು ತುಂಬೋಕ್ಕೋಸ್ಕರ ಹೋಗ್ತಾ ಇರ್ಬೋದಾ ಅಂತ. It is too early. ಯಾಕೆಂದರೆ ಅವರು ಈ ವಾಲ್ಮೀಕಿಗಳು ಭಾಳ ರಾಜಕೀಯವಾಗಿ ಭಾಳ ಪವರ್ಫುಲ್ಲು ರಾಜಕೀಯವಾಗಿ. ಇದರಲ್ಲಿ STಗಳಲ್ಲಿ ಭಾಳ ಪವರ್ಫುಲ್ಲು ಸಮುದಾಯ ಅದು
7% ಪಾಪ್ಯುಲೇಷನ್ ಇದೆ ಅವ್ರದ್ದು, ಅಂದರೆ ಆಲ್ಮೋಸ್ಟ್ ಕುರುಬ ಸಮುದಾಯದಷ್ಟಿದ್ದಾರೆ ಅವರು.
ಇಷ್ಟಿದ್ದಾರೆ. ಸೊ ಅಲ್ಲಿ ನಿಮಗೆ ಶ್ರೀರಾಮುಲು ಅವ್ರನ್ನ ಅಷ್ಟು ಸುಲಭವಾಗಿ ಪಕ್ಕಕ್ಕೆ ಸರ್ಸೋಕ್ಕೆ ಕಷ್ಟ. ಅವರು ಹಿಂದೆ ಕೂಡ ಸೋತಿದ್ದಾರೆ. ಅಲ್ಲ, ಹಿಂದೆ ಕೂಡ ಸೋತಿದ್ದಾರೆ ಅವರು.
ಇಟ್ಕೊಂಡಿರ್ತಾರೆ. ಇಲ್ಲ ಇಲ್ಲ, ಆದರೆ ಒಂದು ಕಾಲದಲ್ಲಿ ಶ್ರೀರಾಮುಲು ಅವ್ರನ್ನ ಉಪಮುಖ್ಯಮಂತ್ರಿ ಮಾಡ್ತೀನಿ ಅಂತೆಲ್ಲ ಹೇಳಿದರು, ಆಯಿತಾ?
ಹೌದು, ಹೇಳಿದರು.
ಸೊ ಮೊನ್ನೆ ಮೊನ್ನೆ ಇದರಲ್ಲಿ ಸಂಡೂರು ಉಪಚುನಾವಣೆಯಲ್ಲಿ ಟಿಕೆಟ್ ಕೊಡಲಿಲ್ಲ ರಾಮುಲು ಅವ್ರಿಗೆ, ಮತ್ತು ರಾಮುಲು ಬೇಡ ಅಂದವ್ರಿಗೆ ಟಿಕೆಟ್ ಕೊಟ್ಟರು.
ಹೌದು, ಬೇಡ ಅಂತ.
ಇವೆಲ್ಲವೂ ಕೂಡ ರಾಮುಲು ಬೇಡ ಅನ್ನುವಂಥ ಅರ್ಥದ ಒಬ್ಬ ನಾಯಕಾಗಿ ಡೆಫಿನೆಟ್ಲಿ ಅವ್ರು ಇಟ್ಕೋತಾರೆ, ಮುಂದಿನ ಚುನಾವಣೆ ಟಿಕೆಟ್ ಕೊಡ್ತಾರೆ, ಓಕೆ. ಆದರೆ BJPಯ ST ನಾಯಕ ಯಾರು ಇವತ್ತು?
ಅದೇ. ಆದರೆ ನೀವು ಒಂದು ಹೇಳಿದ್ರಲ್ಲಿ ಒಂದು ಸತ್ಯಾಂಶ ಇದೆ ನೋಡಿ. ಈ ಸರ್ಕಾರವನ್ನು, ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನು, ರಾಜ್ಯದ ಕಾಂಗ್ರೆಸ್ ಪಕ್ಷವನ್ನು ದುರ್ಬಲಗೊಳಿಸುವಂಥ ಒಂದು ಪ್ರಯತ್ನ ಅಂತೂ BJP ಒಳಗೆ ನಡೀತಾ ಇದೆ. ಆ ದೃಷ್ಟಿಯಲ್ಲಿ ಕಾಂಗ್ರೆಸ್ ನಾಯಕರಿಗೆ BJP ಮಣೆ ಆಟಾಡ, ಹೌದು.
ಯಾರ್ಯಾರ ಮೂಲಕ ಯಾವ್ಯಾವ ರೀತಿ ಆಟ ಆಡ್ತಿದೆ ಅಂತ ಅಷ್ಟು ಸುಲಭ ಕೇಳಲಿಕ್ಕಾಗಲ್ಲ.
ಆದರೆ ಈ ಡಿಸ್ಟೆಬಿಲೈಸ್ ಮಾಡೋದಕ್ಕೆ ಏನು ಮಾಡಬೇಕು ಅಂದರೆ ಭಾಳ ಪವರ್ಫುಲ್ ನಾಯಕರುಗಳನ್ನ, ಭಾಳ ಒಂಚೂರು ಇನ್ಫ್ಲೂಯೆನ್ಸ್ ಇರೋವಂಥ ನಾಯಕರುಗಳನ್ನ ಎಳ್ಕೊಂಬರ್ಬೇಕಾಗತ್ತೆ. ಅಂಥ ಪ್ರಯತ್ನಗಳು ಹಿಂದೆ ನಡೆದಿದೆ, ನಿಮ್ಗೆ ಗೊತ್ತಿದೆ. ಹಿಂದೆ 2008ರಲ್ಲಿ ಏನಾಯಿತು ಅಂತ ನಾವು ನೋಡಿದ್ದೀವಿ, 2000 ಬೇರೆ ಬೇರೆ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ.
ಹೌದು.
ಈಗ ಕೂಡ ಇಂಥ ಪ್ರಯತ್ನ BJP ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗ್ತಾರೆ. ತಮ್ಮ ಪಾರ್ಟಿಯನ್ನು ಗಟ್ಟಿಗೊಳಿಸೋದಕ್ಕೋಸ್ಕರ, ತಮ್ಮ ಬೇರುಗಳನ್ನ ಬಲಪಡಿಸ್ಕೊಳ್ಳೋಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ. ಸೊ ಹಂಗಾಗಿ ಇಂಥ ಪ್ರಯತ್ನಗಳು ನಡಿಬೋದು. ರಾಜಣ್ಣ ಅವ್ರನ್ನ ಎಳ್ಕೊಂಬರೋದ್ರ ಮೂಲಕ ಒಂದು ST ಸಮುದಾಯ ತನ್ನ ಜೊತೆಗೆ ಬರುತ್ತೆ ಅನ್ನೋ ಒಂದು ಇದಂತೂ ಗೊತ್ತಿದೆ BJPಯವರಿಗೆ. ಆ ದೃಷ್ಟಿಯಲ್ಲಿ ನೀವು ಹೇಳ್ತಾ ಇರೋದು ಸರಿ. ಆದರೆ ನಿಜವಾಗ್ಲೂ ಇವರು ಶ್ರೀರಾಮುಲುನ ರೀಪ್ಲೇಸ್ ಮಾಡ್ತಾರ ಅನ್ನೋದು ಪ್ರಶ್ನೆ.
ಅದು ಅಲ್ಲೆಲ್ಲ ಆ ಮಟ್ಟಕ್ಕೆ ಆಗಲ್ಲ.
ಯಾಕೆಂದರೆ ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ಕೂಡ ಶ್ರೀರಾಮುಲು ಕೆಲವು ಪಾಕೆಟ್ಗಳಿಗೆ, ಕೆಲವು ಜಿಲ್ಲೆಗಳಲ್ಲಿ, ಹೌದು,
ಬಳ್ಳಾರಿ, ಚಿತ್ರದುರ್ಗ, ರಾಯಚೂರು, ಕೊಪ್ಪಳ ಆ ಭಾಗದಲ್ಲಿ ಸ್ಟ್ರಾಂಗ್.
ಭಾಳ ಪವರ್ಫುಲ್ಲು, ಭಾಳ ಪವರ್ಫುಲ್ಲು. ಈಗ ಸೋತಿರ್ಬೋದು ಅವರು, ಯಾಕೆಂದರೆ ಅವರು ಸೋತಿರೋದು ಯಾರ ವಿರುದ್ಧ ಸೋತರು? ಅವರು ನಾಗೇಂದ್ರ ವಿರುದ್ಧ ಸೋತರು. ಸೊ ಹಂಗಾಗಿ ನಾವು ಪವರ್ಫುಲ್ಲು.
Nagendra was also powerful.
ಹಾಗಾಗಿ ಈ ಥರದ ಲೆಕ್ಕಾಚಾರಗಳು ಇದ್ದೇ ಇರ್ತದೆ. ನೀವು ಹೇಳಿದಂಥ ಲೆಕ್ಕಾಚಾರಗಳು ಇದ್ದೇ ಇರ್ತದೆ BJPನಲ್ಲಿ. ಸೊ ಆ ದೃಷ್ಟಿಲಿ ನೋಡೋದಾದರೆ ಬಹುಶಃ ರಾಜಣ್ಣ ಅವರು ಕೂಡ ಏನೋ ಕೆಲವ್ರ ಜೊತೆ ಕ್ಲೋಸ್ ಆಗಿರೋದು ನೋಡಿದ್ರೆ ಒಂದು ಕಾಲು ಒಳಗಡೆ ಇಟ್ಟಿದ್ದಾರೆ ಅಂತ ಅನುಮಾನ ಬರುತ್ತೆ. ಬಟ್ ನೋಡಬೇಕು ಕಾಲ.
ಓಕೆ, ಈಗ ಈ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ಮತ್ತೆ ಇನ್ಯಾವ ಬೆಳವಣಿಗೆಗಳಿಗೆ ಮುನ್ನುಡಿ ಬರಿಬೋದು ಅಂತ ಅಂದರೆ ಕಾಂಗ್ರೆಸ್ನಲ್ಲೂ ಕೂಡ ಏನೇನೋ ಆಗ್ತಿದೆ ಅಂತ ಅರ್ಥ. ಇದು ನಿಜ, ಅವರು ಮತಗಳ್ಳತನದ ಬಗ್ಗೆ ಮಾತಾಡಿದಿಂದನೇ ರಾಜೀನಾಮೆ ತೆಗೆದುಕೊಂಡರೆ. ಆದರೆ ಅದೊಂದೇ ಕಾರಣ ಏನಾಗಿರಲ್ಲ, ಬೇರೆ ಬೇರೆಯವು ಕೂಡ ಕಾರಣ ಆಗಿರುತ್ತೆ. ಅದಕ್ಕೊಂದು ಒಂದು ಫೈಲ್ ಪುಟಪ್ ಮಾಡೋದು ಅಂತ ಇರ್ತೀವಲ್ಲ, ಫೈಲ್ ಬಿಲ್ಡ್ ಮಾಡೋದು ಅಂತ ಅಂತೀವಲ್ಲ, ಹಾಗೆ ರಾಜಣ್ಣ ಹೇಗೆ ಅನ್ನೋದು ಒಂದು ಹೈಕಮಾಂಡ್ಗೆ ಒಂದು ವರದಿ ಹೋಗಿರುತ್ತೆ, ಮಾಹಿತಿ ತರಿಸ್ಕೊಂಡಿರ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ರಾಹುಲ್ ಗಾಂಧಿ ಅವ್ರು ಹೇಳಿದರು ಅಂತ ತಕ್ಷಣವೇ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ರಾಜೀನಾಮೆ ತೆಗೆದುಕೊಂಡಿದ್ದಾರೆ, ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅಂದರೆ ಸಿದ್ದರಾಮಯ್ಯ ಅವರು ಸಮರ್ಥಿಸ್ಕೊಳ್ಳೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಬಹುಶಃ ಉದ್ಭವಿಸಿದೆ.
ಅಲ್ಲ, ಈಗಾಗಲೇ ರಾಜಕೀಯ ವಲಯದಲ್ಲಿ ಈಗಾಗಲೇ ನೀವು ಹೇಳ್ತಿರುವಂಥ ವ್ಯಾಖ್ಯಾನಗಳು ಶುರು ಆಗ್ಬಿಟ್ಟಿದೆ. ಸಿದ್ದರಾಮಯ್ಯನವ್ರ ಬಣದ ಮೊದಲ ವಿಕೆಟ್ ಪತನ ಅಂತೆಲ್ಲ ಶುರು ಆಗ್ಬಿಟ್ಟಿದೆ.
ಅಫ್ಕೋರ್ಸ್ ಇದು it is very clear.
ಹೌದು ಹೌದು, ಅದು ಆ ದೃಷ್ಟಿಯಲ್ಲಿ ನಾನು ಆಗಲೇ ನಿಮ್ಗೆ ಹೇಳಿದೆ, ಭಾಳ ಲಾಯಲ್ ಆಗಿದ್ದವರು ಸಿದ್ದರಾಮಯ್ಯನವ್ರಿಗೆ. ಒಂದೆರಡು ಸಂದರ್ಭದಲ್ಲಿ ಅವ್ರಿಗೂ ಇವ್ರಿಗೂ ಇರ್ಸು ಮುರ್ಸಾಗಿರ್ಬೋದು, ಆದರೆ ಅವ್ರ ಲಾಯಲ್ಟಿನ ಪ್ರಶ್ನೆ ಮಾಡೋಕ್ಕಾಗಲ್ಲ. ಹಂಗಾಗಿ ನಾನು ಎಲ್ಲೋ ರಿಪೋರ್ಟ್ಗಳು ಓದ್ತಾ ಇದ್ದೆ, ಸಿದ್ದರಾಮಯ್ಯನವ್ರು ಪರಮೇಶ್ವರನ ಕರೆಸ್ಕೊಂಡು ಚರ್ಚೆ ಮಾಡಿದ್ರು ಇವತ್ತು, ಆಮೇಲೆ ಹೈಕಮಾಂಡ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತೆಲ್ಲ ನೋಡಿದೆ. ಆದರೆ ಅಷ್ಟೊತ್ತಿಗೆ ಅಂಗೀಕಾರ ಕಾಲ ಮೀರಿತ್ತು, ಅಂಗೀಕಾರ ಆಗೋಯ್ತು ರಾಜೀನಾಮೆ.
ಕಾಲ ಮೀರಿದೆ.
ಹಾಗಾಗಿ ಈಗ ಕಾಂಗ್ರೆಸ್ನಲ್ಲಿ ಯಾರ ವಿರುದ್ಧ ಯಾರೂ ಮಾತಾಡೋಕ್ಕಾಗಲ್ಲ. ಒಂದು ರೀತಿ ಬಹುಶಃ ಈ ಬೆಳವಣಿಗೆ ನೋಡಿದ್ರೆ ನಿಮಗೆ DK Shivakumar powerful ಆದ್ರ ಅಂತ ಒಂದು ಅನುಮಾನ ಶುರುವಾಗುತ್ತೆ.
ಹ್ಞೂ ಹ್ಞೂ ಹಾಂ, ಅದನ್ನೇ ನಾನು ಹೇಳಿದೆ. ಹ್ಞೂ
ಪವರ್ಫುಲ್ ಆದ್ರ ಅಂತ ಒಂದು ಅನುಮಾನ ಶುರುವಾಗುತ್ತೆ. ಯಾಕೆಂದರೆ ರಾಜಣ್ಣವರು ವಿಕೆಟ್ ಹೋಯಿತು. ರಾಜಣ್ಣವರು ಭಾಳ ನಂಬಿಕಸ್ಥ ಬಂಟ ಸಿದ್ದರಾಮಯ್ಯನವ್ರಿಗೆ. ಈಗೇನಾಗ್ತದೆ, ಈ ಸಿದ್ದರಾಮಯ್ಯನವ್ರ ಕಡೆಯವ್ರು ಯಾರೂ ಮಾತಾಡೋಕ್ಕಿಲ್ಲ, ಇನ್ನು ಮಾತಾಡೋಕ್ಕೆ ಧೈರ್ಯ ಮಾಡಲ್ಲ, ಹಿಂದೆ ಬೀಳ್ತಾರೆ. ಸಿದ್ದರಾಮಯ್ಯ ಪರವಾಗಿ ಮಾತಾಡಲ್ಲ, ವಿರುದ್ಧವಾಗಿ ಮಾತಾಡಲ್ಲ, DK Shivakumar ಪರವಾಗಿ ಮಾತಾಡಲ್ಲ, ವಿರುದ್ಧ ಮಾತಾಡಲ್ಲ.
ಹ್ಞೂ
ಈಗ ಇದೆಲ್ಲ ಪಾಠ ಆಗುತ್ತಲ್ಲ ಇದೆಲ್ಲ. ಸೊ ಹಂಗಾಗಿ ಸಿದ್ದರಾಮಯ್ಯನವ್ರ ಪರವಾಗಿರೋರು ಇನ್ನು ಮುಂದೆ ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಕೂಡ ಅಷ್ಟು ಸುಲಭವಾಗಿ ಸಿದ್ದರಾಮಯ್ಯ ನಾಯಕತ್ವವನ್ನು ದುರ್ಬಲಗೊಳಿಸೋದಂತೂ ಕಷ್ಟ. ಇದೊಂದು ರಾಜೀನಾಮೆಯಿಂದ ಸಿದ್ದರಾಮಯ್ಯನವರು ದುರ್ಬಲ ಆಗ್ಬಿಟ್ರು, ಸಿದ್ದರಾಮಯ್ಯನವ್ರ ಪರ ಮೊದಲ ವಿಕೆಟ್ ಪತನ ಆಯಿತು, ಇವೆಲ್ಲ ವ್ಯಾಖ್ಯಾನಗಳು ಮಾಡ್ಬೋದು. ಅದು ಸಿದ್ದರಾಮಯ್ಯನವ್ರನ್ನ ಸತ್ತ ತಕ್ಷಣಕ್ಕೆ, ಯಾಕೆಂದರೆ ದೇಶದಲ್ಲಿ OBC ರಾಜಕಾರಣದ ಬಗ್ಗೆ ಮಾತುಕತೆಗಳು ನಡೀತಾ ಇದೆ
ಹ್ಞೂ ಒಂದು ಸೆಕೆಂಡ್, ಅದನ್ನು ಭಾಳ ಸೀರಿಯಸ್ ಆಗಿ ಮಾಡ್ತಿರೋದು ರಾಹುಲ್ ಗಾಂಧಿ ಅವರೇ.
ರಾಹುಲ್ ಗಾಂಧಿಯವರೇ. ಹಂಗಾಗಿ ಸಿದ್ದರಾಮಯ್ಯನವರು ದುರ್ಬಲ ಆಗ್ತಾರೆ, ಸಿದ್ದರಾಮಯ್ಯನವರು ತೊಂದರೆ ಆಗುತ್ತೆ, ಸಿದ್ದರಾಮಯ್ಯನವ್ರ ದಾರಿಗೆ ತೊಂದರೆ ಆಗುತ್ತೆ, ಮುಂದಿನ ನಡೆಗೆ ತೊಂದರೆ ಆಗುತ್ತೆ ಅಂತೆಲ್ಲ ವ್ಯಾಖ್ಯಾನ ಮಾಡೋದು ಕಷ್ಟ. ಇದನ್ನು ಕಾದು ನೋಡಬೇಕಷ್ಟೆ, ಏನಾಗುತ್ತೆ ಅಂತೇಳಿ ನೋಡಬೇಕು.
ಓಕೆ, thank you sir. ಇಷ್ಟೊತ್ತು ಹೊನಕೆರೆ ನಂಜುಂಡೇಗೌಡರು ಈ ರಾಜಣ್ಣ ರಾಜೀನಾಮೆ ಪ್ರಹಸನದ ಸುತ್ತ ಏನೆಲ್ಲ ನಡೆದಿರ್ಬೋದು ಅನ್ನೋದ್ರ ಬಗ್ಗೆ ಭಾಳ ವಿವರಾತ್ಮಕವಾಗಿ ಹೇಳಿದರು. ಅಷ್ಟೇ ಅಲ್ಲದೆ ಒಂದು ಎಕ್ಸ್ಕ್ಲೂಸಿವ್ ಸಂಗತಿಯನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ದಾರೆ. ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. Thank you.